ಹಾಯ್ ಫ್ರೆಂಡ್ಸ್, ನಿಮ್ಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಪ್ರಯಾಗ್ರಾಜ್ನಲ್ಲಿ ಈಗ 144 ವರ್ಷಗಳ ಬಳಿಕ Maha Kumbh mela ನಡೀತಾ ಇದೆ. ಈ ಕುಂಭಮೇಳ ನಮ್ಮ ಕಾಲದಲ್ಲಿ ನಡೀತಾ ಇದೆ ಅಂದ್ರೆ ನಿಜಕ್ಕೂ ನಾವೆಲ್ಲರೂ ಪುಣ್ಯವಂತರು. ಯಾಕಂದ್ರೆ ಈ ಹಿಂದೆ 144 ವರ್ಷಗಳ ಹಿಂದೆ ನಡೆದಂತಹ ಮಹಾ ಕುಂಭಮೇಳದಲ್ಲಿ ನಾವ್ ಯಾರು ಕೂಡ ಇರ್ಲಿಲ್ಲ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಈಗ ಪುಣ್ಯವಂತರು ಅಂತಾನೆ ಹೇಳ್ಬೋದು. ಆದಷ್ಟು ಬೇಗ ಸಾಧ್ಯ ಆದ್ರೆ ಮಹಾ ಕುಂಭಮೇಳಕ್ಕೆ ನೀವು ಕೂಡ ಹೋಗ್ಬನ್ನಿ. ಅಘೋರಿಗಳು, ನಾಗಾ ಸಾಧುಗಳು, ಸಂತರು, ಸನ್ಯಾಸಿಗಳ ಆಶೀರ್ವಾದವನ್ನ ಪಡೀರಿ. ಇನ್ನು ಮಹಾ ಕುಂಭಮೇಳದಲ್ಲಿ ಅನೇಕ ಸಾಧು ಸಂತರು, ಸನ್ಯಾಸಿಗಳು, ನಾಗಸಾಧುಗಳು ಭಾಗವಹಿಸ್ತಾ ಇದ್ದಾರೆ. ಪ್ರತಿಯೊಬ್ಬರ ಮುಖದಲ್ಲೂ ಶಿವ ಪಾರ್ವತಿ ಅವರನ್ನ ಕಾಣ್ತಾ ಇದ್ದಾರೆ ಭಕ್ತರು. ಇದೇ ರೀತಿ ಮಹಾ ಕುಂಭಮೇಳದಲ್ಲಿ monalisa ಎಂಬಂತಹ ಹುಡುಗಿ, ರುದ್ರಾಕ್ಷಿ ಮಾರ್ತಾ ಇರುವಂತಹ ಸುಂದರಿ ಈಗ ಮಹಾ ಕುಂಭಮೇಳದಲ್ಲಿ ಕೇಂದ್ರ ಬಿಂದು ಆಗಿದ್ದಾಳೆ. ಹಾಗಾದ್ರೆ ಈ ಮಹಾ ಕುಂಭಮೇಳದಲ್ಲಿ ದೇವಾನುದೇವತೆಗಳು ಮನುಷ್ಯನ ರೂಪವನ್ನ ಧರಿಸಿ ದರ್ಶನವನ್ನ ಕೊಡ್ತಾ ಇದ್ದಾರಾ? ಈಗ ಸೋಷಿಯಲ್ ಮೀಡಿಯಾದಲ್ಲಿ ಮಹಾ ಕುಂಭಮೇಳದ monalisa ಎಂದೇ ವೈರಲ್ ಆಗ್ತಾ ಇರುವ ಈ ಸುಂದರಿ 144 ವರ್ಷಗಳ ಹಿಂದೆ ಕೂಡ ಮಹಾ ಕುಂಭಮೇಳಕ್ಕೆ ಬಂದಿದ್ಲ. ಸಾವಿರಾರು ವರ್ಷಗಳ ಹಿಂದೆಯೇ ಈಕೆಯನ್ನ, ಅಂದ್ರೆ ಈಕೆಯ ಶಿಲೆಯನ್ನ ಕೆತ್ತನೆ ಮಾಡಿದ್ದು ಯಾರು? ಈಕೆ ಪಾರ್ವತಿಯ ಸ್ವರೂಪ ಅಂತ ಜನ ಈಕೆಯನ್ನ ಭಕ್ತಿಯಿಂದ ಕಾಣ್ತಾ ಇರೋದು ಯಾಕೆ? ಇನ್ನು IIT ಬಾಬಾ ಅಂತ ಖ್ಯಾತಿ ಪಡೆದಂತಹ ಅಭಯ್ ಸಿಂಗ್ ಅನ್ನೋ ಯುವಕ ಸಾಧು ಆಗಿದ್ದು ಯಾಕೆ? ಸಾಧು ಆಗಿದ್ರೂ ಕೂಡ ಹೇಗೆ ಅವರು ಒಂದು ಕಾಲದಲ್ಲಿ ರಾಯಚೂರು DC ಆಗಿದ್ದಂತಹ ವ್ಯಕ್ತಿ ಕೂಡ ಈಗ ಸನ್ಯಾಸಿ ಆಗಿದ್ದಾರೆ. ಸ್ನೇಹಿತರೆ, ಈ ಕುಂಭಮೇಳಕ್ಕೆ, ಮಹಾ ಕುಂಭಮೇಳಕ್ಕೆ ಮನುಷ್ಯರ ರೂಪದಲ್ಲಿ ಆಗಮಿಸಿರುವಂತಹ ದೇವಾನುದೇವತೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹೌದು, ತನ್ನ ಕಣ್ಣಿನ ನೋಟದಿಂದಲೇ, ತನ್ನ ಸಹಜ ಸೌಂದರ್ಯದಿಂದಲೇ ಇಡೀ ಮಹಾ ಕುಂಭ ಮೇಳದ ಅಪರೂಪದ ಕ್ಷಣಕ್ಕೆ ಒಂದು ಸಾಕ್ಷಿ ಆಗ್ತಾ ಇದೆ. ಈ ಮಹಾ ಕುಂಭ ಮೇಳವೇ ಅಪರೂಪದ ಕಣ್ಣೋಟದ ಕಣ್ಣಲ್ಲೇ ಕಳೆದು ಹೋಗ್ತಾ ಇದೆ. ಹೆಣ್ಣಿನ ಅಂದವನ್ನ 100 ಪಟ್ಟು ಹೆಚ್ಚು ಮಾಡೋದೇ ಅವರ ಮಾದಕ ಕಣ್ಣುಗಳು. ಮಹಾ ಕುಂಭಮೇಳದಲ್ಲಿ ಈಗ ಈ ಒಂದು ಸೌಂದರ್ಯದ ಕಣ್ಣುಗಳು ಮಾಯೆಯನ್ನ ಮಾಡ್ತಾ ಇವೆ. ಈ ಸುಂದರಿಯ ಕಣ್ಣುಗಳು ಈಗ ಪ್ರಪಂಚದಾದ್ಯಂತ ಸಾಕಷ್ಟು ವೈರಲ್ ಆಗ್ತಾ ಇದೆ. ಮಹಾ ಕುಂಭಮೇಳ ಪ್ರಯಾಗ್ರಾಜ್ನಲ್ಲಿ ಕೋಟ್ಯಂತರ ಭಕ್ತರನ್ನ ಸೆಳೀತಾ ಇದೆ. ಈಗಾಗಲೇ ನಾಗ ಸಾಧುಗಳು, ಅಘೋರಿಗಳು ಆಗಮಿಸಿ ಅವರ ಕತೆಗಳನ್ನ ಹೇಳ್ಕೊಳ್ತಾ ಇದ್ದಾರೆ. ಇನ್ನು IITಯನ್ನ ಬಿಟ್ಟು ಬಾಬಾ ಆಗಿರೋರು, ಹೊರದೇಶದಿಂದ ಬಂದು ಇಲ್ಲಿ ಆಧ್ಯಾತ್ಮಿಕ ಸೆಳೆತಕ್ಕೆ ಒಳಗಾಗಿರೋರು, ಹೀಗೆ ಹಲವಾರು ಕತೆಗಳು ಬಿಚ್ಕೊಳ್ತಾವೆ. ಇನ್ನು ಮತ್ತೊಂದು ಕಡೆ ರುದ್ರಾಕ್ಷಿ ಮಾರ್ತಾ ಇರುವಂತಹ ಸುಂದರಿಯೊಬ್ಬಳ ಮಾದಕ ಮೋಹಕ ಕಣ್ಣುಗಳು ಇಡೀ ಪ್ರಪಂಚವನ್ನೇ ಸೆಳೀತಾ ಇದೆ. ಅಷ್ಟೇ ಅಲ್ಲದೆ ಈ ಸುಂದರಿಯ ಕಣ್ಣೋಟಕ್ಕೆ ಮಾರು ಹೋಗದ ಜನರೇ ಇಲ್ಲ ಬಿಡಿ. ಅನೇಕರು ಇವಳ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಲೇ ಇದ್ದಾರೆ. ದೊಡ್ಡ ದೊಡ್ಡ ಪತ್ರಕರ್ತರು ಆಕೆಯ ಸಂದರ್ಶನಕ್ಕಾಗಿ ಮುಗಿ ಬೀಳ್ತಾ ಇದ್ದಾರೆ. ಸದ್ಯ ಅವಳ ಮುಗ್ಧ ಮುಖ, ಹೊಳೆಯುವ ಕಣ್ಣುಗಳು ಹಾಗೂ ಪರಿಶುದ್ಧವಾದಂತಹ ನಗು ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಕಳೆದ 3-4 ದಿನಗಳಿಂದ ಈ ಸುಂದರಿ ಮಹಾ ಕುಂಭಮೇಳದಲ್ಲಿ ರುದ್ರಾಕ್ಷಿಯನ್ನ ಮಾರ್ತಾ ಇದ್ದಾಳೆ. ಇದೇ ಮೊದಲ ಬಾರಿಗೆ ಕುಂಭಮೇಳಕ್ಕೆ ಬಂದಿರೋದಾಗಿ ಹೇಳ್ತಾ ಇದ್ದಾಳೆ. ಮಧ್ಯಪ್ರದೇಶದ ಇಂದೋರ್ನಿಂದ ಬಂದಿರುವಂತಹ ಈ ಸುಂದರಿಯ ಹೆಸರು monalisa ಭೋಸ್ಲೆ. ಈ ಮುದ್ದಾಗಿರುವ ಸುಂದರಿಯ ವಿಡಿಯೋಗಳು ಸಾಕಷ್ಟು ವೈರಲ್ ಆಗ್ತಾ ಇದೆ. ಇನ್ನು ಅವಳ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದ ಹಾಗೇನೆ ಸಾಕಷ್ಟು ಸತ್ಯಗಳು ಬಯಲಾಗ್ತಾ ಇದೆ. ಇನ್ನು ಅಘೋರಿಗಳು ಕೂಡ ಇವಳ ರಕ್ಷಣೆಗೆ ನಿಂತಿದ್ದಾರೆ. ಜೊತೆಗೆ ಈ ಅಘೋರಿಗಳು ಈ ಸುಂದರಿಯನ್ನ ನೋಡಿ, ಅಂದ ಚಂದವನ್ನ ನೋಡಿ ಅಘೋರಿ ಬಾಬಾ ಒಬ್ರು, ಇವಳು ಸಾಧಾರಣ ಹುಡುಗಿ ಅಲ್ಲ, ಇವಳು ಶಾಂಬಾಲ ನಗರದಿಂದ ಬಂದಿದ್ದಾಳೆ ಅಂತ ಹೇಳ್ತಾರೆ. ಶಾಂಬಾಲ ನಗರದಿಂದ ದೇವಾನು ದೇವತೆಗಳು ಮನುಷ್ಯನ ರೂಪದಲ್ಲಿ ಈ ಮಹಾ ಕುಂಭಮೇಳದಲ್ಲಿ ಭಾಗವಹಿಸಿದ್ದಾರೆ ಅಂತ ಅಘೋರಿ ಬಾಬಾಗಳು ಹೇಳಿದ್ದಾರೆ. ಹಾಗಾದ್ರೆ ಅಘೋರಿ ಬಾಬಾಗಳು ಹೇಳಿದ್ದು ನಿಜಾನ? ಇವಳ ಕಣ್ಣೋಟ ನೋಡ್ತಾ ಇರುವ ಸ್ಥಳದಲ್ಲಿ ಚೆಕ್ ಮಾಡಿ ನೋಡಿದಾಗ ಅವನಲ್ಲಿ ಇಂತಹ ಹುಡುಗಿ ಯಾರು ಇಲ್ಲ, ಇವಳು ನಮ್ಮ ಊರಿನವಳು ಅಂತ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಸುಂದರಿ ಯಾರು ಅನ್ನೋ ಪ್ರಶ್ನೆ ಈಗ ಇಡೀ ಪ್ರಪಂಚವನ್ನೇ ಕಾಡ್ತಾ ಇದೆ. ಪ್ರಯಾಗ್ರಾಜ್ ಮಹಾಕುಂಭ ಮೇಳಕ್ಕೆ ಎಲ್ರು ಎಲ್ಲೆಲ್ಲಿಂದಲೋ ಅಘೋರಿಗಳು, ನಾಗಸಾಧುಗಳು, ಸಾಧುಗಳು, ಸಂತರು ಬರ್ತಾರೆ. ಅವರು ಎಲ್ಲಿಂದ ಬಂದ್ರು ಮತ್ತೆ ಎಲ್ಲಿಗೆ ಹೋಗ್ತಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಈ ಸುಂದರಿ ಅಘೋರಿಯೂ ಅಲ್ಲ, ಸಾಧುವೂ ಅಲ್ಲ, ಸಾಮಾನ್ಯ ಯುವತಿಯಂತೆ ಕಾಣುವ ಈ ಸುಂದರಿ ಬಂದಿರೋದು ಎಲ್ಲಿಂದ ಅನ್ನುವಂತ ಪ್ರಶ್ನೆ ಎದ್ದಿದೆ. ಈಕೆ ನಿಜಕ್ಕೂ ದೇವಲೋಕದಿಂದ ಬಂದಿದ್ದಾಳ ಅಂತ ಸಾಕಷ್ಟು ಜನ ಭಕ್ತರಲ್ಲಿ ಕುತೂಹಲ ಮೂಡಿಸಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ದೇವರು ಐಶ್ವರ್ಯ ಶ್ರೀಮಂತಿಕೆ ಕೊಟ್ಟ, ಅಂದವನ್ನ ಬಡವರಲ್ಲಿ ಇಟ್ಟ ಅನ್ನೋ ಸಾಲುಗಳನ್ನ ಬರೆದು ಈಕೆಯ ವಿಡಿಯೋಗಳನ್ನ, ಫೋಟೋಗಳನ್ನ ಶೇರ್ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಕೂಡ ಹರ ಹರ ಮಹಾದೇವ, ಹರ ಹರ ಮಹಾದೇವ, ಹರ ಹರ ಮಹಾದೇವ ಅಂತ ಕಣ್ಣು ಹಾಯಿಸಿದಷ್ಟು ಭಕ್ತರ ಸಾಗರ, ಸಾಧು ಸಂತರು, ನಾಗ ಸಾಧುಗಳು, ಜಪ ತಪ, ಮಹಾದೇವ ಅವರ ವರ್ಣನೆ, ತಾಂಡವ ನೃತ್ಯ ಜೊತೆಗೆ ಕೋಟ್ಯಂತರ ಭಕ್ತರಿಂದ ಪವಿತ್ರ ಸ್ಥಾನ, ಈ ಎಲ್ಲ ದೃಶ್ಯಗಳಿಗೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಸಾಕ್ಷಿ ಆಗ್ತಾ ಇದೆ. ಪ್ರಪಂಚದ ಅತಿ ದೊಡ್ಡ ಹಬ್ಬ ಆಗಿರುವಂತಹ Maha Kumbh mela ಜನವರಿ 13ರಿಂದ ಆರಂಭವಾಗಿದೆ. ಬರೋಬ್ಬರಿ 144 ವರ್ಷಗಳ ಬಳಿಕ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವ ಈ ಮಹಾ ಕುಂಭ ಮೇಳಕ್ಕೆ ಜಗತ್ತಿನ ನಾನಾ ಪ್ರದೇಶಗಳಿಂದ ಜನಸಾಗರವೇ ಹರಿದು ಬರ್ತಾ ಇದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಮಹಾಕುಂಭ ಮೇಳದ ವಿಡಿಯೋಗಳನ್ನ ನೋಡಿ ಬೇರೆ ಬೇರೆ ದೇಶದ ಜನ ನಿಬ್ಬೆರಗಾಗಿದ್ದಾರೆ. ದಿನದಿಂದ ದಿನಕ್ಕೆ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಸರಿಸುಮಾರು ದಿನಕ್ಕೆ ಪ್ರತಿದಿನ 3ರಿಂದ 4 ಕೋಟಿ ಜನ ಈ ಮಹಾಕುಂಭ ಮೇಳಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಮೀಕ್ಷೆ ಪ್ರಕಾರ ಈ 45 ದಿನದ ಮಹಾಕುಂಭ ಮೇಳಕ್ಕೆ 40 ಕೋಟಿ ಜನ ಬರುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಕಳೆದ 3-4 ದಿನಗಳಿಂದ ಮಹಾಕುಂಭ ಮೇಳದಲ್ಲಿ ರುದ್ರಾಕ್ಷಿ ಸರ ಮಾರುವ ಸುಂದರಿಯ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಈಕೆಯನ್ನ ಸಾಕ್ಷಾತ್ ಪಾರ್ವತಿಯ ಸ್ವರೂಪ ಅಂತ ಭಕ್ತರು ಹೇಳ್ತಾ ಇದ್ದಾರೆ. ಇವಳನ್ನ ಒಮ್ಮೆಯಾದ್ರೂ ನೋಡ್ಬೇಕು ಅಂತ ಆಸೆಯಿಂದ ಜನರು ಹೋಗಿ ಮುಗಿ ಬೀಳ್ತಾ ಇದ್ದಾರೆ. ಇದಕ್ಕಾಗಿಯೇ ಇವಳ ರಕ್ಷಣೆಗೆ ಅಘೋರಿಗಳು ಸಾಧುಗಳು ನಿಂತಿದ್ದಾರೆ. ಇನ್ನು ಅಘೋರಿಗಳು ಸಾಧುಗಳು ಹೇಳಿದ ಹಾಗೆ ಈ ಸುಂದರಿ ಶಾಂಬಾಲ ನಗರದಿಂದ ಬಂದಂತಹ ದೇವತೆ ಅಂತ ಸಾಕಷ್ಟು ಜನ ಭಕ್ತರು ಜನರು ಈಕೆಯ ದರ್ಶನ ಪಡೆಯೋಕೆ ಕಾಯ್ತಾ ಇದ್ದಾರೆ. ಅಘೋರಿಗಳ ಮಾತಿಗೆ ಮತ್ತಷ್ಟು ಪುಷ್ಟಿ ನೀಡುವಂತೆ ಕೆಲವು ಸಂಗತಿಗಳು ಕೂಡ ನಡೀತಾ ಇದೆ. ಈ ಸುಂದರಿಯ ಮುಖವನ್ನೇ ಹೋಲುವಂತಹ ಒಂದು ಕಲ್ಲಿನ ದೇವಿಯ ವಿಗ್ರಹ ಕಾಣಿಸ್ಕೊಂಡಿದೆ. ಇದನ್ನ ನೋಡಿದ ಭಕ್ತರು ಸಾವಿರಾರು ವರ್ಷಗಳ ಹಿಂದೆಯೇ ಇವಳ ಶಿಲೆಯನ್ನ ಕೆತ್ತಲಾಗಿದೆ, ಈಕೆ ಖಂಡಿತ ಸಾಮಾನ್ಯ ಹುಡುಗಿಯಲ್ಲ, ಇವಳು ದೇವತೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ 144 ವರ್ಷಗಳ ಹಿಂದೆ ನಡೆದಂತಹ ಕುಂಭ ಮೇಳದಲ್ಲೂ ಕೂಡ ಈಕೆ ಬಂದಿದ್ಲು ಅಂತ ಭಕ್ತರಲ್ಲಿ ಬಲವಾದ ನಂಬಿಕೆ ಬರ್ತಾ ಇದೆ. ಈಗಿನ ಸಮಯದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹೆಣ್ಣು ಮಕ್ಕಳು ಯಾವ ರೀತಿ ಕಾಣಿಸ್ಕೊಳ್ತಾರೆ, ಈಗಿನ ಯುವಕರು ಹೆಣ್ಣು ಮಕ್ಕಳನ್ನ ಯಾವ ರೀತಿ ನೋಡ್ತಾ ಇದ್ದಾರೆ ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಇಂತಹ ಸಮಯದಲ್ಲಿ ಈ ಸುಂದರಿಯನ್ನ ನೋಡಿದ ಯುವಕರ ಮನಸ್ಸಿನಲ್ಲಿ ಯಾವುದೇ ಕೆಟ್ಟ ಆಲೋಚನೆಗಳು, ಯೋಚನೆಗಳು ಬರ್ತಾ ಇಲ್ಲ. ಭಕ್ತಿ ಭಾವದಿಂದ ಈಕೆಯನ್ನ ಆರಾಧಿಸಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಯುವಕರು ಹೇಳ್ತಾ ಇದ್ದಾರೆ. ಇನ್ನು ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಕೇಂದ್ರದಲ್ಲಿ IIT ಬಾಬಾ ಅವರದ್ದು ಕೂಡ ಒಂದು ದೊಡ್ಡ ಸುದ್ದಿ ಆಗ್ತಾ ಇದ್ದಾರೆ. ಅವರು ಕೂಡ ಇವರು ಹುಟ್ಟಿದ್ದು ಮುಂಬೈನಲ್ಲಿ. ಇನ್ನು ಆದ್ರೆ ಎಲ್ಲವನ್ನ ಬಿಟ್ಟು ಈಗ ಕುಂಭಮೇಳದಲ್ಲಿ ಪ್ರತ್ಯಕ್ಷರಾಗಿದ್ದಾರೆ. ಹೌದು ಫ್ರೆಂಡ್ಸ್, Maha Kumbh mela ಶುರುವಾದ ಮೊದಲ ದಿನದಿಂದಲೂ ಸೋಷಿಯಲ್ ಮೀಡಿಯಾದಲ್ಲಿ, ನ್ಯೂಸ್ ಚಾನೆಲ್ ಅಲ್ಲಿ IIT ಬಾಬಾ ಎಂದೇ ಸುದ್ದಿ ಆಗ್ತಾ ಇರುವಂತಹ ಅಭಯ್ ಸಿಂಗ್ ಅವರನ್ನ ಮಾತನಾಡಿಸೋದಕ್ಕೆ ಮಾಧ್ಯಮಗಳು ಮುಗಿಬೀಳ್ತಾ ಇದ್ದಾರೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ Maha Kumbh mela ದಲ್ಲಿ ಜನರ ಗಮನ ಸೆಳೆದಂತಹ IIT ಬಾಬಾ ಅಭಯ್ ಸಿಂಗ್ ತಮ್ಮ ಅಪಾರ ಜ್ಞಾನದಿಂದ ಆಕರ್ಷಿತರಾಗಿದ್ರು. ಹಲವು ವಿದ್ಯೆಗಳಲ್ಲಿ ಪಂಡಿತರಾಗಿದ್ರು. ಇವರು ಹೆಚ್ಚಿನ ಸಂಬಳದ ಉದ್ಯೋಗವನ್ನ ಬಿಟ್ಟು ಆಧ್ಯಾತ್ಮದತ್ತ ಮುಖ ಮಾಡಿದ್ರು. ಇದನ್ನ ಕೇಳಿದ ಬಹುತೇಕರು ಆಶ್ಚರ್ಯ ಕೂಡ ಪಟ್ಟಿದ್ರು. ಇದೇ ಕಾರಣಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದ IIT ಬಾಬಾ ತನ್ನ ಅಪಾರ ಜ್ಞಾನಕ್ಕೆ ಹೆಸರಾದ್ರು. ಮನೆ ಹಾಗೂ ಕುಟುಂಬವನ್ನ ತೊರೆದು ಸನ್ಯಾಸತ್ವ ಸ್ವೀಕರಿಸಿದ ಅಭಯ್ ಸಿಂಗ್ ಅವರನ್ನ ತಂದೆ ಮನೆಗೆ ಬರುವಂತೆ ಹೇಳ್ಕೊಂಡ್ರು. ಇದರ ಬಗ್ಗೆ ಕೆಲವು ಮಾಧ್ಯಮಗಳು ಅಭಯ್ ಸಿಂಗ್ ಅವರಿಗೆ ಮಾಹಿತಿಯನ್ನ ನೀಡಿದಾಗ ಅವರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ಒಂದು ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಸಾಕಷ್ಟು ವೈರಲ್ ಆಗ್ತಾ ಇದೆ. ಈ ರೀತಿ ಸೋಷಿಯಲ್ ಮೀಡಿಯಾ ಹಾಗೂ ನ್ಯೂಸ್ ಚಾನೆಲ್ಗಳ ಸಂದರ್ಶನದಿಂದ ಬೇಸತ್ತ ಸುಂದರಿ monalisa ಭೋಸ್ಲೆ ಹಾಗೂ ಅಭಯ್ ಸಿಂಗ್ ಸೇರಿದಂತೆ ಇನ್ನೂ ಕೆಲವು ಬಾಬಾಗಳು ಕ್ಯಾಮೆರಾ ಕಂಡ್ರೆ ಕಿಡಿ ಕಾರ್ತಾ ಇದ್ದಾರೆ. ಸದ್ಯ ಪ್ರಪಂಚದಾದ್ಯಂತ ಪ್ರಯಾಗ್ರಾಜ್ನ Maha Kumbh mela ವನ್ನ ನೋಡಿದಂತಹ ಜನ ನಿಬ್ಬೆರಗಾಗಿದ್ರೆ, ಕೋಟ್ಯಂತರ ಜನ ಕುಂಭಮೇಳಕ್ಕೆ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಕೋಟ್ಯಂತರ ಸಂಖ್ಯೆಯಲ್ಲಿ ಪುಣ್ಯ ಸ್ನಾನವನ್ನ ಮಾಡ್ತಾ ಇದ್ದಾರೆ. ಈ ವಿಡಿಯೋ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ.